ಕಲಬುರಗಿ ಎಪಿಎಂಸಿ ಆವರಣದಲ್ಲಿರುವ ಅನಧಿಕೃತ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ಸುಮಾರು 69 ದಿನಗಳಿಂದ ನಿರಂತರವಾಗಿ ಹೋರಾಟ ನಡೆಸುತ್ತಿರುವ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷ ಎಂಎಸ್ ಪಾಟೀಲ್ ನರಿಬೋಳ್ ಇಂದು ತಮ್ಮ ಹೋರಾಟಕ್ಕೆ ತಾತ್ಕಾಲಿಕವಾಗಿ ಅಂತ್ಯಗೊಳಿಸಿದರು.
ನಾನು ತಮ್ಮ ಇಲಾಖೆ ಮೇಲೆ ಸರ್ಕಾರದ ಮೇಲೆ ನನಗೆ ವಿಶ್ವಾಸ ಅದ ಅಂತೇಳಿ ತಮ್ಮ ಒಂದು ಭರವಸೆ ಮೇಲೆ ನಾ ಹಿಂದಕ್ಕೆ ತಕ್ಕತ್ತೀನಿ.
ಎಪಿಎಂಸಿಯಲ್ಲಿ ಇರುವ ರಾಜಸ್ಥಾನಿ ಅನಧಿಕೃತ ಅಂಗಡಿಗಳು ತೆರವುಗೊಳಿಸುವಂತೆ ಹಲವು ದಿನಗಳಿಂದ ಹೋರಾಟ ನಡೆಸಿದ್ರು ಮಾತ್ರ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಮಾತ್ರ ಮೌನ ವಹಿಸಿದ್ರು.
ಆದ್ರೆ 18ರ ತನಕನೂ ಕಾಯ್ತೀನಿ. 18 ಆದ್ಮೇಲೂ ಮತ್ತೆ ಜಾರಿಗೆ ಬರಲಿಲ್ಲ ಅಂದ್ರೆ ನಾವು ಮತ್ತೆ ಹೋರಾಟ ಮುಂದುವರ್ಸ್ಬೇಕಾಗ್ತದೆ ಅಂತಕ್ಕಂಥದ್ದನ್ನ ಹೇಳಿ.
ಆದರೆ 69 ದಿನಗಳ ನಂತರ ಸಂಬಂಧಪಟ್ಟ ಅಧಿಕಾರಿಗಳು ಹೋರಾಟದ ಸ್ಥಳಕ್ಕೆ ಭೇಟಿ ನೀಡಿ ಆಗಸ್ಟ್ 18ರವರೆಗೆ ಅನಧಿಕೃತ ಅಂಗಡಿಗಳನ್ನ ತೆರವುಗೊಳಿಸಲು ಭರವಸೆ ನೀಡಿ ನರಿಬೋಳ್ ಅವರಿಗೆ ಎಳೆನೀರು ಕುಡಿಸುವುದರ ಮೂಲಕ ಹೋರಾಟಕ್ಕೆ ತಾತ್ಕಾಲಿಕ ಅಂತ್ಯ ಹಾಡಿದರು. ನಂತರ ಹೋರಾಟಗಾರರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಂತರ ಹೋರಾಟಗಾರ ಎಂಎಸ್ ಪಾಟೀಲ್ ನರಿಬೋಳ್ ಮಾತನಾಡಿ, ಅಧಿಕಾರಿಗಳು ಭರವಸೆ ನೀಡಿದ ಹಾಗೆ 18ನೇ ತಾರೀಕಿನವರೆಗೆ ನಾವು ಹೋರಾಟ ಕೈಬಿಡುತ್ತೇವೆ.
ಏನು ಕಲಬುರಗಿ ಎಪಿಎಂಸಿ ಪ್ರಾಂಗಣದಲ್ಲಿರುವಂಥ ಅನಧಿಕೃತ ಏನು ರಾಜಸ್ಥಾನಿಗಳು ಸೇರಿದಂತೆ ಅನಧಿಕೃತ ಅಂಗಡಿ ಏನು ಸುಮಾರು ಒಂದು
ಆದರೆ ಕೊಟ್ಟ ಮಾತು ಈಡೇರಿಸದಿದ್ದರೆ ಮತ್ತೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು. ನಂತರ ಕಲಬುರಗಿ ಎಪಿಎಂಸಿ ಆಡಳಿತ ಅಧಿಕಾರಿ ಅಲ್ಲಾಬಕ್ಷ ವಿಜಯಪುರೆ ಮಾತನಾಡಿ, ಹೋರಾಟಗಾರರ ಬೇಡಿಕೆಯೇ ನಮ್ಮ ಬೇಡಿಕೆಯಾಗಿದ್ದು ನಮ್ಮ ಇಲಾಖೆಗೆ ಸಂಪೂರ್ಣ ಮಾಹಿತಿ ರವಾನಿಸಲಾಗಿದೆ.
ವ್ಯವಹಾರ ಇಲ್ಲಿ ಮಾಡ್ತಾ ಇದ್ದಾರೆ, ಅವನ್ನ ತೆರವುಗೊಳಿಸ್ರಿ ಅಂತ ಹೇಳಿ ಅವರು ಕೋರಿದ್ರು. ಅದನ್ನು ನಾವು ಇಲಾಖೆಯ ಗಮನಕ್ಕೆ ತಂದು ಎಲ್ಲ ಇವತ್ತು ಮೊದಲು ಕೂಡ ಸಾಕಷ್ಟು ಕೆಲವೊಂದಿಷ್ಟು ಅಂಗಡಿಗಳನ್ನು ತೆರವುಗೊಳಿಸಿವಿ. ಇವತ್ತು ಮತ್ತೆ ಅಂತಿಮವಾಗಿ ಅವರಿಗೆ ಮತ್ತೆ ಇದನ್ನು ಕೊಟ್ಟು ಇಲ್ಲಿ ಅವರು ತೆರವುಗೊಳಿಸಾಕೆ ಇನ್ನೊಂದಿಷ್ಟು ಅವಕಾಶ ಕೊಟ್ಟಿದ್ದೀವಿ.
ಈಗಾಗಲೇ ಅಂಗಡಿ ತೆರವುಗೊಳಿಸಲು ಕೊನೆಯ ಗಡುವು ನೀಡಿದ್ದು, ತೆರವುಗೊಳಿಸದಿದ್ದರೆ ಇಲಾಖೆ ನೇತೃತ್ವದಲ್ಲಿ ಅಂಗಡಿ ತೆರವುಗೊಳಿಸುವ ಭರವಸೆ ನೀಡಿದರು.
ತೆರವುಗೊಳಿಸದೇ ಇದ್ದರೆ ನಾವು ನಿಯಮಾನುಸಾರ ಮಹಜರ್ ಮಾಡಿ ಅವುಗಳನ್ನು.
ಈ ಸಂದರ್ಭದಲ್ಲಿ ದಲಿತ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ, ಹಿಂದೂ ಜಾಗೃತಿ ಸೇನೆ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದಿ, ಶ್ರೀಕಾಂತ್ ರೆಡ್ಡಿ, ಕಾರ್ಯದರ್ಶಿ ಆದಪ್ಗೌಡ, ಆಡಳಿತಾಧಿಕಾರಿ ಅಲ್ಲಬಕ್ಷ ವಿಜಯಪುರೆ, ಜೆಡಿ ಸಂತೋಷ್ ಬುಡಿಗೆ, ಸಹ ಕಾರ್ಯದರ್ಶಿ ಸವಿತಾ ಗೋಣಿ ಸೇರಿದಂತೆ ಕೃಷಿ ಮಾರುಕಟ್ಟೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈಗ ನೋಡ್ರಿ, ಈಗ ನೋಡ್ರಿ.
ನಾನು ತಮ್ಮ ಇಲಾಖೆ ಮೇಲೆ ಮತ್ತು ಅದಕ್ಕೆ ಸರ್ಕಾರದ ಮೇಲೆ ನನಗೆ ವಿಶ್ವಾಸ ಅದ ಅಂತೇಳಿ ತಮ್ಮ ಒಂದು ಭರವಸೆ ಮೇಲೆ ನಾ ಹಿಂದಕ್ಕೆ ತಕ್ಕತ್ತೀನಿ. ಆದ್ರೆ 18ರ ತನಕನೂ ಕಾಯ್ತೀನಿ. 18 ಆದ್ಮೇಲೂ ಮತ್ತೆ ಜಾರಿಗೆ ಬರಲಿಲ್ಲ ಅಂದ್ರೆ ನಾವು ಮತ್ತೆ ಹೋರಾಟ ಮುಂದುವರ್ಸ್ಬೇಕಾಗ್ತದೆ ಅಂತಕ್ಕಂಥದ್ದನ್ನ ಹೇಳಿ ಹಿಂದಕ್ಕೆ ತಕ್ಕತ್ತೀನಿ.
ಅದು ಯಾವಾಗಲೂ ಸತತ ಇರ್ತೈತೆ. ನನಗೂ ಒಂದು ಎರಡು ಮಾತು ಹೇಳಬೇಕಪ್ಪ ಅಂತಂದ್ರೆ ಅದೇ ಅದು ಭಾಳ ನಮಗೆ ತಾವು ಅಲ್ಲ ಆಗಲಿ ಸರ್, ಎಲ್ಲ ಈಗ.
ಹಗಲು ಧರಣಿ ಇವತ್ತಿಗೆ 69 ದಿವಸ ಆಯಿತು. ಇಷ್ಟೆಲ್ಲ ಆದರೂ ಕೂಡ 69ನೇ ದಿವಸದ ಧರಣಿಯ ದಿವಸ ಇವತ್ತು ದಿವಸ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಒಂದು ಧರಣಿಗೆ ಸ್ಪಂದಿಸಿ ಇವತ್ತು ದಿವಸ ಏನು ಕಲಬುರಗಿ ಎಪಿಎಂಸಿಯ ಕಾರ್ಯದರ್ಶಿಗಳು ಮತ್ತು ಅದರ ಆಡಳಿತ ಅಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳು ಬಂದು ನಮಗೆ ಏನು ಮುಂದಿನ ತಿಂಗಳು ಆಗಸ್ಟ್ 18ರವರೆಗೆ ಸಮಯಾವಕಾಶ ನಾವು ಕೊಡಬೇಕು. ನಾವು ಎಲ್ಲರಿಗೆ ನಾಳೆನೇ ನೋಟಿಸನ್ನು ಕೊಡ್ತೇವೆ. 18ರ ಒಳಗೆ ಯಾರು ಖಾಲಿ ಮಾಡ್ತಾರೆ ಮಾಡಲಿ. ಒಂದು ವೇಳೆ 18ರ ಒಳಗೆ ಯಾರು ಖಾಲಿ ಮಾಡೋದಿಲ್ಲ ಅವನ್ನು ನಾವು ಕಬ್ಜೆ ತಗೊಂಡು ನಾವು ಕೀಲಿ ಹಾಕುವಂಥ ಕೆಲಸವನ್ನು ಮಾಡಿ ಅದನ್ನು ಜಾಗವನ್ನು ನಾವು ಎಪಿಎಂಸಿ ಕಬ್ಜೆ ಪಡಿತೀವಿ. ಹಾಗಾಗಿ ತಾವು ಧರಣಿ ಹಿಂಪಡಿಬೇಕಂತೇಳಿ ಒಂದು ಮನವಿಯನ್ನು ಮಾಡಿದರು.
ಅವರ ಒಂದು ಮನವಿಗೆ ಮತ್ತು ಅವರ ಭರವಸೆಯ ಮೇರೆಗೆ ನಾವು ಅವರ ಮೇಲೆ ಭರವಸೆಯನ್ನಿಟ್ಟು ನಾವು ಧರಣಿ ಪಡ್ತೀವಿ. ಆದರೆ ಅಧಿಕಾರಿಗಳಿಗೆ ಎಲ್ಲರಿಗೆ ಒಂದು ನಾವು ಮನವಿಯನ್ನು ಮಾಡಿದ್ದೀವಿ, ಏನಂತ ತಮ್ಮ ಒಂದು ಭರವಸೆಯ ಮೇರೆಗೆ ಧರಣಿ ಹಿಂಪಡಿತೀವಿ. ಆದರೆ 18ರ ಸಂಜೆ ತನಕ ನಿಮ್ಮ ಏನು ಕ್ರಮ ಕೈಗೊಳ್ಬೇಕು, ಅದಕ್ಕೆ ಒಂದು ಸ್ವಲ್ಪನೂ ಮಿಸ್ಟೇಕ್ ಆಗಿದ್ದೆ ಆದರೆ ಕಾನೂನು ಜಾರಿಗೆ ಬರದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಇದೇ ಜಾಗದಲ್ಲಿ ಉಪವಾಸ ಸತ್ಯಾಗ್ರಹ ಕೂಡಬೇಕಾಗ್ತಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ವಿ.
ವ್ಯಾಪಾರ ವಹಿವಾಟು ನಡಿಬೇಕು. ಇವರು ಹೋರಾಟಗಾರರು ಏನು ಬೇಡಿಕೆ ಇಟ್ಟಿದ್ರಂದರೆ ನಮ್ಮ ಒಂದು ಇಲಾಖೆಯ ಆಶಯವನ್ನೇ ಅವರು ವ್ಯಕ್ತಪಡಿಸಿದರು. ಅದಕ್ಕೆ ವ್ಯತಿರಿಕ್ತವಾಗಿ ಕೆಲವು ಅಧಿಸೂಚಿತವಲ್ಲದ ಉತ್ಪನ್ನಗಳ ವ್ಯವಹಾರ ಇಲ್ಲಿ ಮಾಡ್ತಾ ಇದ್ದಾರೆ, ಅವನ್ನು ತೆರವುಗೊಳಿಸ್ರಿ ಅಂಥೇಳಿ ಅವರು ಕೋರಿದ್ರು. ಅದನ್ನು ನಾವು ಇಲಾಖೆಯ ಗಮನಕ್ಕೆ ತಂದು ಎಲ್ಲ ಇವತ್ತು ಮೊದಲು ಕೂಡ ಸಾಕಷ್ಟು ಕೆಲವೊಂದಿಷ್ಟು ಅಂಗಡಿಗಳನ್ನು ತೆರವುಗೊಳಿಸಿ ಇವತ್ತು ಮತ್ತೆ ಅಂತಿಮವಾಗಿ ಅವರಿಗೆ ಮತ್ತೆ ಇದನ್ನು ಕೊಟ್ಟು ಇಲ್ಲಿ ಅವರು ತೆರವುಗೊಳಿಸೋಕೆ ಇನ್ನೊಂದಿಷ್ಟು ಅವಕಾಶ ಕೊಟ್ಟಿದ್ದೀವಿ. ತೆರವುಗೊಳಿಸದೇ ಇದ್ದರೆ ನಾವು ನಿಯಮಾನುಸಾರ ಮಹಜರ್ ಮಾಡಿ ಅವುಗಳನ್ನು ನಮ್ಮ ಸಮಿತಿಯ ಸುಪರ್ದಿಗೆ ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನು ಅವರಿಗೆ ಹೇಳಿ, ಅವರು ಮೇ 21ರಿಂದ ಅಂದರೆ ಇವತ್ತಿಗೆ ಸುಮಾರು 70 ದಿನಗಳ ಅನಿರ್ದಿಷ್ಟ ಉಪವಾಸ ಏನು ಹೂಡಿದ್ರು. ಅವರಿಗೆ ಒಂದು ನಮ್ಮ ಹೋರಾಟಗಾರರಿಗೆ ಒಂದು ಎಳ್ನೀರು ನಮ್ಮ ಸಮಿತಿಯ ಪರವಾಗಿ ತಂದು ಕೂಡಿಸಿ ಹೋರಾಟವನ್ನು ಅಂತ್ಯಗೊಳಿಸಬೇಕು. ನಾವು ಕೃಷಿ ಉತ್ಪನ್ನ ವ್ಯವಹಾರಕ್ಕೆ ಸಮಿತಿ ಬದ್ಧವಾಗಿರ್ತದೆ, ಇಲಾಖೆ ಅದಕ್ಕೆ ಅಭಿರಕ್ಷೆಯನ್ನು ಕೊಡ್ತದೆ ಅನ್ನುವಂಥ ಮಾತನ್ನು ಹೇಳಿ
18ನೇ ತಾರೀಕು ತನಕ ಒಂದು ಟೈಮ್ ಕೊಡು ಅಂತ ಹೇಳಿದ್ದಾರೆ. ಆಯ್ತು ಅಂಥೇಳಿ ನಾವು ಅವತ್ತು ಏನು ಹೋರಾಟವನ್ನು ಹಿಂಪಡಿತಾ ಇದ್ದೀವಿ. 18ನೇ ತಾರೀಕು ತನಕ ಮಾತ್ರ ನಾವು ಹಿಂಪಡಿತೀವಿ. 18ನೇ ತಾರೀಕು ಏನಾದರೂ ಏನು ಇಲ್ಲಿಗಲ್ ದುಕಾನುಗಳು ತೆರವುಗೊಳಿಸದೇ ಇದ್ದರೆ ಇದು ಮತ್ತೆ ನಾವು ಬೃಹತ್ ಪ್ರತಿಭಟನೆ, ಒಂದು ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ. ಮತ್ತು ಎಂ ಎಸ್ ಪಾಟೀಲ್ ನರಿಬೋಳವರು ನೇತೃತ್ವದಲ್ಲಿ ಅದು.
69 ದಿನಗಳ ಪ್ರಕಾರ ಒಂದು ಹೋರಾಟ ಅಂತಂದ್ರೆ ಅಷ್ಟು ಸಾಮಾನ್ಯ ಅಲ್ಲ. ಹೋರಾಟಗಾರರು ಅಂದ್ರೆ ಆ ಹೋರಾಟಗಾರರಿಗೆ ಎಷ್ಟು ಅದ್ರ ಹಿಂದೆ ನೋವು ನೋಲಿಗಳು ಇರ್ತಾವೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಸರ್ಕಾರ. ಆ ಸರ್ಕಾರ ಕೂಡ ಅರ್ಥ ಮಾಡ್ಕೊಂಡು ಇವತ್ತು ಇಲ್ಲಿ APMC ಆಡಳಿತರು ಕೂಡ ಮತ್ತು ಸರ್ಕಾರ ಒಂದು ಭರವಸೆ ಮ್ಯಾಗ ನಾವು ಇವತ್ತಿನ ದಿನ ಅವರು ನೇತೃತ್ವದ ಹೋರಾಟ ಇತ್ತು. ಇವತ್ತಿನ ದಿನ 18 ತಾರೀಕುವರೆಗೆ ಕಾಯ್ತಾ ಇದ್ದೀವಿ. 18 ನಂತರ ಒಂದು ನಮ್ಮದು ಒಂದು ಬೇಡಿಕೆ ಏನಿತ್ತು ಅದು ಈಡೇರಿಸಬೇಕು. ಒಂದು ವೇಳೆ ಈಡೇರಿಸಿಲ್ಲ ಅಂದ್ರೆ 18 ತಾರೀಕಂದ್ರೆ ಮತ್ತೆ ನಾವು ಮುಂದುವರಿಸ್ತೀವಿ ಅಂತ ಹೇಳಲಿಕ್ಕೆ ಒಂದು ಈ ನಮ್ಮ ಈ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ.